Maruti Suzuki Swift Dzire Tours ಈ ವಾಹನ ಸೆಕೆಂಡ್ ಹ್ಯಾಂಡ್ ಮಾರಾಟಕ್ಕಿದೆ. ಮಾಡಲ್ ಎರಡು ಸಾವಿರದ ಹತ್ತೊಂಬತ್ತು ಐತಿ. ಕೆ ಜೀರೋ ಟು ಪಾಸಿಂಗ್ ಐತಿ ಮತ್ತು ಸಿಂಗಲ್ ಓನರ, ಇನ್ನು ತೊಗೊಳೋರು ಸೆಕೆಂಡ್ ಓನರ. ಡಾಕ್ಯುಮೆಂಟ್ ರನ್ನಿಂಗ್ ಅದಾವ. ಎರಡು ಹೊಸ ಟೈರ್ ಹಾಕ್ಸ್ಯಾವಂತ ಏಜೆಂಟ್ ಹೇಳ್ತಾ ಇದ್ದಾರೆ. ಮತ್ತು ಇದು ಗಾಡಿ ಎಷ್ಟು ಕಿಲೋಮೀಟ್ರ್ ಈಗ ಓಡಾಯ್ತಪ್ಪ ಅಂದ್ರೆ ಹತ್ತೊಂಬತ್ತು ಸಾವಿರದ ಐದುನೂರು ಕಿಲೋಮೀಟ್ರ್ ಗಾಡಿ ರನ್ನಿಂಗ್ ಮ್ಯಾಗ ಐತಿ. ಪ್ರೈಜ್ ವಿಷಯದಾಗ ಬಂದ್ರೆ ಪ್ರೈಸ್ ಹೇಳಿಲ್ಲ ಅವರ. ಫೋನ್ ನಂಬರ ತಿಳಿಸ್ಕೊಡ್ತೀನಿ, ಫೋನ್ ಹಚ್ಚಿ ಕೇಳಿ ತಿಳ್ಕೊಂಡ ಖರೀದಿ ಮಾಡ್ಕೋಬೋದು. Nine seven three eight five nine double two seven eight ಈ ನಂಬರ್ಗೆ ಫೋನ್ ಹಚ್ಚಿರ ಅವರು ಕೂಡ ನಿಮಗೇನೋ ಹೆಚ್ಚಿನ ಮಾಹಿತಿ ತಿಳಿಸ್ಕೊಡಕ್ಕೆ ಪ್ರಯತ್ನ ಮಾಡ್ತಾರೆ. ನಿಮ್ಗೆ ಇಷ್ಟ ಆಯ್ತಂದ್ರೆ ಖರೀದಿ ಮಾಡ್ಕೊಳ್ರಿ. ಇಲ್ಲಪ್ಪ ನಿಮ್ಮ ಗೆಳೆಯರು ಯಾರು ತೊಗೊಳೋದ್ರ ವಿಡಿಯೋ ಶೇರ್ ಮಾಡಿರಿ, ಅವ್ರಿಗೆ ಅದ್ರ ಈ ವಿಡಿಯೋ ಯೂಸ್ ಆಗಲಿ. ಆಮೇಲೆ ನಿಮಗೆ ಹಳೆವಾಗ ಇಂಥವು ಕೊಡೋದು ಅಂದ್ರೆ ನಮ್ಮ ವಾಟ್ಸಪ್ ನಂಬರ್ಗೆ ಅದ್ರ ಫೋಟೋ ಆ್ಯಂಡ್ ಮಾಹಿತಿ ಕಳಿಸ್ಕೊಡ್ರಿ. ಮಾರುತಿ ಸುಜುಕಿ ಆಲ್ಟೋ ಈ ವಾಹನ ಕೂಡ ಸೆಕೆಂಡ್ ಹ್ಯಾಂಡ್ ಮಾರಾಟಕ್ಕಿದೆ. ಮಾಡಲ್ ಎರಡು ಸಾವಿರದ ಐದು ಐತಿ. ಕೆ ಇಪ್ಪತ್ತು ಪಾಸಿಂಗ್ ಐತಿ. ವಾಹನ ಮಾತ್ರ ಗುಡ್ ಕಂಡೀಷನ್ ಐತಿ. ಈಗ ಇದು ಆಲ್ಟೋ ಮೂರನೇ ಓನರ, ಇನ್ನು ತೊಗೊಳೋರು ನೀವು ನಾಲ್ಕನೇ ಓನರ. ಗೆಳೆಯರಿದು ಒಂದು ಲಕ್ಷ ಕಿಲೋಮೀಟ್ರ್ ಗಾಡಿ ರನ್ನಿಂಗ್ ಮ್ಯಾಗ ಐತಿ. ಆಲ್ ಡಾಕ್ಯುಮೆಂಟ್ಸ್ ಕ್ಲಿಯರ್ ಅದಾವ. ಚಿಲ್ಡ್ ಎ ಸಿ ಐತಿ, ಮ್ಯೂಸಿಕ್ ಸಿಸ್ಟಮ್ ಐತಿ, ಟೈರ್ ಕಂಡೀಷನ್ ಅದಾವ, ಸ್ಮೂತ್ ಇಂಜನ್ ಐತಿ. ಮತ್ತು ಈ ವೆಹಿಕಲ್ಸ್ ಪೆಟ್ರೋಲ್ ಇಂಜನ್ ಬರ್ತೈತಿ. ಫೈನಲ್ ರೇಟ್ ಹೇಳ್ಯಾರ ಒಂದು ಲಕ್ಷ ರೂಪಾಯಿ ಹೇಳ್ಯಾರ, ಒಂಚೂರು ಹೆಚ್ಚು ಕಡಿಮೆ ಆಕೈತಿ. ಇಷ್ಟ ಆಯ್ತಂದ್ರೆ ಆಲ್ಟೋ ವಾಹನ ಸೆಕೆಂಡ್ ಹ್ಯಾಂಡ್ ಖರೀದಿ ಮಾಡ್ಕೋಬೋದು. ಇಲ್ಲಪ್ಪ ನಿಮ್ಮ ಗೆಳೆಯರು ಯಾರು ತೊಗೊಳೋದ್ರ ಆದಷ್ಟು ವಿಡಿಯೋ ಶೇರ್ ಮಾಡಿರಿ. ಇದ್ರಾಗ ಈ ಏಜೆಂಟ್ರದ ಮೊಬೈಲ್ ನಂಬರ ತಿಳಿಸ್ಕೊಡ್ತೀನಿ: seven three five three seven one five one five seven. ಈ ನಂಬರ್ಗೆ ಫೋನ್ ಹಚ್ಚಿದ್ರೆ ಅವರು ಕೂಡ ನಿಮ್ಗೆ ಹೆಚ್ಚಿನ ಮಾಹಿತಿ ತಿಳಿಸ್ಕೊಡಕ್ಕೆ ಪ್ರಯತ್ನ ಮಾಡ್ತಾರೆ. Maruti Suzuki Ertiga Z D I ಈ ವಾಹನ ಕೂಡ ಸೆಕೆಂಡ್ ಹ್ಯಾಂಡ್ ಮಾರಾಟಕ್ಕಿದೆ. ಫಸ್ಟ್ ಓನರ, ಇನ್ನು ತೊಗೊಳೋರು ನೀವು ಸೆಕೆಂಡ್ ಓನರ. ಮಾಡಲ್ ಎರಡು ಸಾವಿರದ ಹತ್ತೊಂಬತ್ತು ಐತಿ. ಇನ್ಶೂರೆನ್ಸ್ ಚಾಲ್ತಿ ಐತಿ. ಕೆ ಜೀರೋ ಟು ಪಾಸಿಂಗ್ ಐತಿ. ಗಾಡಿ ಮಾತ್ರ ಸ್ಮೂತ್ ಇಂಜಿನ್ ಐತಿ, ಗುಡ್ ಕಂಡೀಷನ್ ಐತಿ, ಟೈರ್ ಕಂಡೀಷನ್ ಅದಾವ. ಆಮೇಲೆ ಟಚ್ ಸ್ಕ್ರೀನ್ ಐತಿ, ಮ್ಯೂಸಿಕ್ ಸಿಸ್ಟಮ್ ಐತಿ. ಮತ್ತು ಈ ವಾಹನದ ನಿಮಗಿನ್ನೂ ಹೆಚ್ಚಿನ ಮಾಹಿತಿ ಬೇಕಾತಂದ್ರೆ ಇದೇ ವಿಡಿಯೋದಾಗ ಏಜೆಂಟ್ರ ಮೊಬೈಲ್ ನಂಬರ್ ತಿಳಿಸ್ಕೊಡ್ತೀನಿ: nine five nine one six eight two zero one five. ಈ ನಂಬರ್ ಫೋನ್ ಹಚ್ಚಿದ್ರೆ ಅವರು ಕೂಡ ಎರ್ಟಿಗಾ ಬಗ್ಗೆ ಹೆಚ್ಚಿನ ಮಾಹಿತಿ ತಿಳಿಸ್ಕೊಡಕ್ಕೆ ಪ್ರಯತ್ನ ಮಾಡ್ತಾರೆ. ಈ ಥರದ ಫೈನಲ್ ರೇಟ್ ಹೇಳ್ಯಾರ, ಎರಡು ಸಾವಿರದ ಹತ್ತೊಂಬತ್ತು ಮಾಡಲ್ ಐತಿ, ಹನ್ನೊಂದು ಲಕ್ಷದ ಮೂವತ್ತು ಸಾವಿರ ಹೇಳ್ಯಾರ. ಸ್ಮಾಲ್ ನೆಗೋಷಿಯಬಲ್ ಆಕೈತಿ. ಇಷ್ಟ ಆಯ್ತಂದ್ರೆ ಎರ್ಟಿಗಾ ಜೆಡ್ ಡಿ ಐ ಈ ವಾಹನ ಕೂಡ ಖರೀದಿ ಮಾಡ್ಕೋಬೋದು. ಆದಷ್ಟು ವಿಡಿಯೋ ಎಲ್ಲ ಕಡೆ ಶೇರ್ ಮಾಡಿರಿ.
ಮಹೇಂದ್ರ ಬೊಲೆರೋ ಪಿಕಪ್ ಕೂಡ ಸೆಕೆಂಡ್ ಹ್ಯಾಂಡ್ ಮಾರಾಟಕ್ಕಿದೆ. ಕೆ ಜೀರೋ ಒಂದು ಪಾಸಿಂಗ್ ಐತಿ. ಮಾಡಲ್ ಎರಡು ಸಾವಿರದ ಹದಿನೇಳು ಹದಿನೆಂಟು ಮಾಡಲ್ ಐತಿ. ಸಿಂಗಲ್ ಓನರ ಮತ್ತು ಇನ್ನು ತೊಗೊಳೋರು ಸೆಕೆಂಡ್ ಓನರ. ಆಲ್ ಡಾಕ್ಯುಮೆಂಟ್ಸ್ ರನ್ನಿಂಗ್ ಮ್ಯಾಗ ಅದಾವ. ಗಾಡಿ ಮಾತ್ರ good condition, tyre condition, smooth engine ಐತಿ. ಅಷ್ಟು ಮೀರಿ ನಿಮ್ಗೆ ಡೌಟ್ ಇತ್ತಂದ್ರೆ ಸ್ವಲ್ಪ ಮೇಸ್ತ್ರಿ ಕರ್ಕೊಂಡೋಗಿ ಚೆಕ್ ಮಾಡಿಸಿ ತೊಗೊಳ್ರಿ, ಒಳ್ಳೇದಾಕೈತಿ. ಸಣ್ಣ ಪುಟ್ಟ ಕೆಲಸ ಇರ್ತಾವೆ. ಇನ್ನೊಂದು ಚೂರು ಅಮೌಂಟ್ದಾಗ ಕಡಿಮೆ ಆದ್ರೆ ಆಗ್ಬೋದು. ಆಮೇಲೆ ನಿಮಗೆ ಹಳೆವ ಬೊಲೆರೋ ಪಿಕಪ್ ಕೊಡೋದು ಅಂದ್ರೆ ನಮ್ಮ ವಾಟ್ಸಪ್ ನಂಬರ್ಗೆ ಅವ್ರ ಫೋಟೋ ಆ್ಯಂಡ್ ಮಾಹಿತಿ ಕಳಿಸ್ಕೊಡ್ರಿ. ಈ ಬೊಲೆರೋ ಪಿಕಪ್ದ ಏಜೆಂಟ್ರ ಮೊಬೈಲ್ ನಂಬರ್ ಕೂಡ ಇದೇ ವಿಡಿಯೋದಾಗ ತಿಳಿಸ್ಕೊಡ್ತೀನಿ. Double nine eight zero two one two five seven one ಈ ನಂಬರ್ ಫೋನ್ ಹಚ್ಚಿದ್ರೆ ಇವರು ಕೂಡ ನಿಮ್ಗೆ ಹೆಚ್ಚಿನ ಮಾಹಿತಿ ತಿಳಿಸ್ಕೊಡಕ್ಕೆ ಪ್ರಯತ್ನ ಮಾಡ್ತಾರೆ. ಮತ್ತು ಇದು ಬೊಲೆರೋ ಪಿಕಪ್ದ ಏನು ಪ್ರೈಸ್ ಹೇಳ್ಯಾರಪ್ಪ ಅಂದ್ರೆ ಹೇಳ್ಯಾರ, ಎರಡು ಸಾವಿರದ ಹದಿನೇಳು ಹದಿನೆಂಟು ಮಾಡಲ್ ಐತಿ, ಸಿಂಗಲ್ ಓನರ, ಪೇಪರ್ಸ್ ಕ್ಲಿಯರ. ಗೆಳೆಯರಿದ ಐದು ಲಕ್ಷದ ಐವತ್ತು ಸಾವಿರ ಹೇಳ್ಯಾರ, ಒಂಚೂರು ಹೆಚ್ಚು ಕಡಿಮೆ ಆಕೈತಿ. ಡಸ್ಟರ್ ವಾಹನ ಸೆಕೆಂಡ್ ಹ್ಯಾಂಡ್ ಇದು ಕೂಡ ಮಾರಾಟಕ್ಕಿದೆ. Shri Balaji Cars Links Duster top end model model ಎರಡು ಸಾವಿರದ ಹದಿನಾಲ್ಕು ಐತಿ. ಕೆ ಜೀರೋ ಐದು ಪಾಸಿಂಗ್ ಐತಿ. ಮತ್ತು ಸೆಕೆಂಡ್ ಓನರ, ಇನ್ನು ತೊಗೊಳೋರು ನೀವು ಥರ್ಡ್ ಓನರ. ಡಾಕ್ಯುಮೆಂಟ್ಸ್ ರನ್ನಿಂಗ್ ಮ್ಯಾಗ ಅದಾವ, ಗುಡ್ ಕಂಡೀಷನ್ ಐತಿ. ಗೆಳೆಯರ ಇದ್ರ ನಿಮಗಿನ್ನೂ ಹೆಚ್ಚಿನ ಮಾಹಿತಿ ಬೇಕಾತಂದ್ರೆ ಇದೇ ವಿಡಿಯೋದಾಗ ಏಜೆಂಟ್ರ ಮೊಬೈಲ್ ನಂಬರ್ ತಿಳಿಸ್ಕೊಡ್ತೀನಿ. Triple eight four eight six three five two three ಈ ನಂಬರ್ಗೆ ಫೋನ್ ಹಚ್ಚಿರ ಏಜೆಂಟ್ರು ಕೂಡ ಇದು ಡಸ್ಟರ್ದ ಹೆಚ್ಚಿನ ಮಾಹಿತಿ ತಿಳಿಸ್ಕೊಡಕ್ಕೆ ಪ್ರಯತ್ನ ಮಾಡ್ತಾರೆ. ಮತ್ತು ಇದ್ರ ಪ್ರೈಸ್ ಗೆಳೆಯರು ಹೇಳಿಲ್ಲ ಅವರ, ಈ ನಂಬರ್ ಹೇಳಿವಲ್ಲ, ಈ ನಂಬರ್ ಫೋನ್ ಹಚ್ಚಿ ಪ್ರೈಸ್ ನೀವು ಕೂಡ ತಿಳ್ಕೊಬೋದು. ಗಾಡಿ ಮಾತ್ರ ಕಂಡೀಷನ್ ಐತಿ, ಟೈರ್ ಕಂಡೀಷನ್ ಅದಾವ, ಪೇಪರ್ಸ್ ರನ್ನಿಂಗ್ ಮ್ಯಾಗ ಅದಾವ. ಮತ್ತು ಇದು ಡಸ್ಟರ್ದ ವಿಡಿಯೋ ಕೂಡ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಮುಂದಿನ ವಿಡಿಯೋದಾಗ ಮತ್ತೆ ಸಿಗೋಣ. ಮಾರುತಿ ಸುಜುಕಿ ಎಕೋ ಈ ವಾಹನ ಕೂಡ ಸೆಕೆಂಡ್ ಹ್ಯಾಂಡ್ ಮಾರಾಟಕ್ಕಿದೆ. ಮಾಡಲ್ ಎರಡು ಸಾವಿರದ ಹನ್ನೊಂದು ಐತಿ. ಮತ್ತು ಈಗ ಮೂರನೇ ಓನರ, ಇನ್ನು ತೊಗೊಳೋರು ನೀವು ನಾಲ್ಕನೇ ಓನರ. ಒಂದು ಲಕ್ಷದ ಎರಡು ಸಾವಿರ ಕಿಲೋಮೀಟ್ರ್ ಗಾಡಿ ರನ್ನಿಂಗ್ ಮ್ಯಾಗ ಐತಿ. ಮತ್ತು ಗೆಳೆಯರು, ಈ ವಾಹನದಾಗ ಏಳು ಜನ ಪ್ರಯಾಣ ಮಾಡ್ಬೋದು. ಪೆಟ್ರೋಲ್ ಇಂಜನ್ ಬರ್ತೈತಿ, ಇನ್ಶೂರೆನ್ಸ್ ರನ್ನಿಂಗ್ ಐತಿ, ನಾಲ್ಕು ಟೈರ್ ಹೊಸವದಾವ, ಎಕ್ಸಲೆಂಟ್ ಗುಡ್ ಕಂಡೀಷನ್ ಐತಿ ಈ ವಾಹನ. ಮತ್ತು ಈ ವಾಹನದ ನಿಮಗೂ ಹೆಚ್ಚಿನ ಮಾಹಿತಿ ಬೇಕಾತಂದ್ರೆ ಇದೇ ವಿಡಿಯೋದಲ್ಲಿ ಏಜೆಂಟ್ರ ಮೊಬೈಲ್ ನಂಬರ್ ತಿಳಿಸ್ಕೊಡ್ತೀನಿ. Double nine four five one two four five six three ಈ ನಂಬರ್ಗೆ ಫೋನ್ ಹಚ್ಚಿರ ಇವರು ಕೂಡ ಈ ಮಾರುತಿ ಸುಜುಕಿ ಕಂಪ್ನಿ ವಾಹನದ ಹೆಚ್ಚಿನ ಮಾಹಿತಿ ತಿಳಿಸ್ಕೊಡಕ್ಕೆ ಪ್ರಯತ್ನ ಮಾಡ್ತಾರೆ. ಆಮೇಲೆ ನಿಮಗೆ ಹಳೆವ ಇಂಥವ ವಾಹನಗಳ ಕೊಡೋದು ಅಂದ್ರೆ ನಮ್ಮ ವಾಟ್ಸಪ್ ನಂಬರ್ಗೆ ಅವ್ರ ಫೋಟೋ ಮಾಹಿತಿ ಕಳಿಸ್ಕೊಡ್ರಿ. ಇದೇ ಥರ ವಾಯ್ಸು ಎಡಿಟ್ ಮಾಡಿ ಯೂಟ್ಯೂಬ್ನಾಗ ಹಾಕ್ತೀವಿ. ಈ ಮಾರುತಿ ಸುಜುಕಿ ಎಕೋ ಈ ವಾಹನದ ಪ್ರೈಸ್ ಗೆಳೆಯರು ಎರಡು ಲಕ್ಷದ ಎಪ್ಪತ್ತು ಸಾವಿರ ಹೇಳ್ಯಾರ, ಒಂಚೂರು ಹೆಚ್ಚು ಕಡಿಮೆ ಆಕೈತಿ. ಇಷ್ಟ ಆಯ್ತಂದ್ರೆ ಇದನ್ನು ಕೂಡ ಖರೀದಿ ಮಾಡ್ಕೋಬೋದು.
Shri Balaji cars links Maruti Suzuki Swift Dzire V D I ಈ ವಾಹನ ಕೂಡ ಸೆಕೆಂಡ್ ಹ್ಯಾಂಡ್ ಮಾರಾಟಕ್ಕಿದೆ. ಮಾಡೆಲ್ ಎರಡು ಸಾವಿರದ ಹದಿನೇಳು ಐತಿ, ಕೆ ಹತ್ತೊಂಬತ್ತು ಪಾಸಿಂಗ್ ಐತಿ. ಈ ವಾಹನ ಈಗ ಸೆಕೆಂಡ್ ಓನರ, ಇನ್ನು ತೊಗೊಳಾರ್ನು third owner. All documents running ಮ್ಯಾಗ ಅದಾವ. ವಾಹನ ಗುಡ್ ಕಂಡೀಷನ್ ಐತಿ. ಗೆಳೆಯರು, ಇಷ್ಟ ಆಯ್ತಂದ್ರೆ ಖರೀದಿ ಮಾಡ್ಕೋಬೋದು. ರೆಡ್ ಕಲರ್ ಬರ್ತೈತಿ, ಟೈರ್ ಕಂಡೀಷನ್ ಅದಾವ, ಸ್ಮೂತ್ ಇಂಜನ್ ಐತಿ. ಅಷ್ಟು ಮೀರಿ ಡೌಟ್ ಇತ್ತಂದ್ರೆ ಇದೇ ವಿಡಿಯೋದಾಗ ಏಜೆಂಟ್ರ ಮೊಬೈಲ್ ನಂಬರ್ ತಿಳಿಸ್ಕೊಡ್ತೀನಿ, triple eight four eight six three five two three. ಈ ನಂಬರ್ಗೆ ಫೋನ್ ಹಚ್ಚಿರ ಅವರು ಕೂಡ ಈ ವಾಹನದ ಹೆಚ್ಚಿನ ಮಾಹಿತಿ ತಿಳಿಸ್ಕೊಡಕ್ಕೆ ಪ್ರಯತ್ನ ಮಾಡ್ತಾರೆ. ಆಮೇಲೆ ನಿಮಗೆ ಹಳೆಯ ವಾಹನಗಳು ಕೊಡೋದು ಅಂದ್ರೆ ನಮ್ಮ ವಾಟ್ಸಪ್ ನಂಬರ್ಗೆ ಅವ್ರ ಫೋಟೋ ಮಾಹಿತಿ ಕಳಿಸ್ಕೊಡ್ರಿ. ಇದೇ ಥರ ವಾಯ್ಸು ಎಡಿಟ್ ಮಾಡಿ ಯೂಟ್ಯೂಬ್ನಾಗ ಹಾಕ್ತೀವಿ. ನಿಮ್ಮ ಹಳೆಯ ವಾಹನಗಳನ್ನು ಹೆಚ್ಚಿನ ಲಾಭದಲ್ಲಿ ಮಾರಾಟ ಮಾಡ್ಬೋದು. ಗೆಳೆಯರದ ಸ್ವಿಫ್ಟ್ ಡಿಸೈರ್ದ ಫೈನಲ್ ರೇಟ್ ಹೇಳಿಲ್ಲ ಅವರ. ಫೋನ್ ನಂಬರ್ ಇದೇ ವಿಡಿಯೋ ತಿಳಿಸ್ಕೊಟ್ಟಿದ್ದೀನಿ, ಹೆಚ್ಚು ಕೇಳಿ ಖರೀದಿ ಮಾಡ್ಕೊಳ್ರಿ. Maruti Suzuki Swift Dzire V D I ಈ ವಾಹನ ಕೂಡ ಸೆಕೆಂಡ್ ಹ್ಯಾಂಡ್ ಮಾರಾಟಕ್ಕಿದೆ. ಮಾಡಲ್ ಎರಡು ಸಾವಿರದ ಹದಿನೇಳು ಐತಿ, ಮೂರನೇ ಓನರ, ಇನ್ನು ತೊಗೊಳಾರ್ ನೀವು ನಾಲ್ಕನೇ ಓನರ. ಕೆ ನಲ್ವತ್ತೊಂದು ಪಾಸಿಂಗ್ ಐತಿ. ಆಲ್ ಪೇಪರ್ಸ್ ಕ್ಲಿಯರ್ ಅದಾವ, ಇನ್ಶೂರೆನ್ಸ್ ರನ್ನಿಂಗ್ ಐತಿ, ಎಫ್ ಸಿ ಲ್ಯಾಪ್ಸ್ ಐತಿ. ವಾಹನ ಗುಡ್ ಕಂಡೀಷನ್ ಐತಿ. ಫುಲ್ ಕ್ಯಾಶ್ ಪ್ರೈಸ್ ಗೆಳೆಯರಿ ಮೂರು ಲಕ್ಷದ ಹತ್ತು ಸಾವಿರ ರೂಪಾಯಿ ಹೇಳ್ಯಾರ, ಒಂಚೂರು ಹೆಚ್ಚು ಕಡಿಮೆ ಆಕೈತಿ. ಮತ್ತು ಈ ವಾಹನದ ನಿಮಗೂ ಹೆಚ್ಚಿನ ಮಾಹಿತಿ ಬೇಕಾತಂದ್ರೆ ಇದೇ ವಿಡಿಯೋದಾಗ ಏಜೆಂಟ್ರ ಮೊಬೈಲ್ ನಂಬರ್ ತಿಳಿಸ್ಕೊಡಕ್ಕೆ ಪ್ರಯತ್ನ ಮಾಡ್ತೀನಿ, seven zero nine zero nine one three nine five three. ಈ ನಂಬರ್ಗೆ ಫೋನ್ ಹಚ್ಚಿರ ಅವರು ಕೂಡ ನಿಮ್ಗೆ ಹೆಚ್ಚಿನ ಮಾಹಿತಿ ತಿಳಿಸ್ಕೊಡಕ್ಕೆ ಪ್ರಯತ್ನ ಮಾಡ್ತಾರೆ. ಗೆಳೆಯರದು Swift Dzire V D I vehicles good condition ಐತಿ, ಟೈರ್ ಕಂಡೀಷನ್ ಅದಾವ, ಸ್ಮೂತ್ ಇಂಜನ್ ಐತಿ. ಅಷ್ಟು ಮೀರಿ ಡೌಟ್ ಇತ್ತಂದ್ರೆ ಮೇಸ್ತ್ರಿ ಕರ್ಕೊಂಡೋಗಿ ಚೆಕ್ ಮಾಡಿಸಿ ತೊಗೊಳ್ರಿ, ಒಳ್ಳೇದಾಕೈತಿ. Shri Balaji cars links Mahindra Xylo D four ಇದು ಕೂಡ ವಾಹನ ಸೆಕೆಂಡ್ ಹ್ಯಾಂಡ್ ಮಾರಾಟಕ್ಕಿದೆ. ಮಾಡಲ್ ಎರಡು ಸಾವಿರದ ಹದಿನೇಳು ಐತಿ, ಕೆ ಜೀರೋ ಇದು ಪಾಸಿಂಗ್ ಐತಿ. ಮತ್ತು ಸೆಕೆಂಡ್ ಓನರ, ಏನು ನೀವು ತೊಗೊಳೋರು ಥರ್ಡ್ ಓನರ. ಡಾಕ್ಯುಮೆಂಟ್ ರನ್ನಿಂಗ್ ಮ್ಯಾಗ ಅದಾವ, ಗುಡ್ ಕಂಡೀಷನ್ ಐತಿ ವಾಹನ. ಗೆಳೆಯರ, ಲೊಕೇಶನ್ ಹೇಳಿಲ್ಲ ಅವರ. ಫೋನ್ ನಂಬರ ಈ ವಿಡಿಯೋದಾಗ ತಿಳಿಸ್ಕೊಡ್ತೀನಿ, ಫೋನ್ ಹಚ್ಚಿ ಕೇಳಿ ತಿಳ್ಕೊಂಡ ಲೊಕೇಶನ್ಗೆ ಹೋಗಿ ನೋಡಿ ಖರೀದಿ ಮಾಡ್ಕೋಬೋದು. ಫೋನ್ ನಂಬರ್ ಏನೈತಪ್ಪ ಅಂದ್ರೆ triple eight four eight six three five two three. ಈ ನಂಬರ್ ಫೋನ್ ಹಚ್ಚಿರ ಈ ಮಹೀಂದ್ರ ಜೈಲೋದ ಅವರು ಕೂಡ ಹೆಚ್ಚಿನ ಮಾಹಿತಿ ತಿಳಿಸ್ಕೊಡಕ್ಕೆ ಪ್ರಯತ್ನ ಮಾಡ್ತಾರೆ. ಮತ್ತು ರೇಟು ಕೂಡ ಹೇಳಿಲ್ಲ, ರೇಟು ಕೂಡ ಕೇಳ್ಕೊಬೋದು ತೊಗೊಳೋರ್ದ್ರ. ಇಂಟ್ರೆಸ್ಟ್ ಪರ್ಸನ್ ಕಾಲ್ ಮೀ ಅಂತ ಹೇಳ್ಯಾರ. ಆಮೇಲೆ ನಿಮಗೆ ಹಳೆವ ಜೈಲೋ ಕೊಡೋದು ಅಂದ್ರೆ ನಮ್ಮ ವಾಟ್ಸಪ್ ನಂಬರ್ಗೆ ಅದ್ರ ಫೋಟೋ ಮಾಹಿತಿ ಕಳಿಸ್ಕೊಡ್ರಿ. ಇದೇ ಥರ ಎಡಿಟಿಂಗ್ ಮಾಡಿ ಯೂಟ್ಯೂಬ್ನಾಗ ಹಾಕ್ತೀವಿ. ನಿಮ್ಮ ಹಳೆಯ ವಾಹನಗಳನ್ನು ಹೆಚ್ಚಿನ ಲಾಭದಲ್ಲಿ ಮಾರಾಟ ಮಾಡ್ಬೋದು ಗೆಳೆಯರೇ.
Bharat Benz six wheel tipper second hand ಮಾರಾಟಕ್ಕಿದೆ. ಮಾಡಲ್ ಎರಡು ಸಾವಿರದ ಹದಿನಾಲ್ಕು ಐತಿ, ಕೆ ಇಪ್ಪತ್ತೊಂದು ಪಾಸಿಂಗ್ ಐತಿ, ನಾಲ್ಕು ನ್ಯೂ ಟೈರ್ ಅಂತ ಹೇಳ್ಯಾರ. ಇನ್ಶೂರೆನ್ಸ್ ಮೂರು ತಿಂಗಳ ಚಾಲ್ತಿ ಐತಿ. ಮತ್ತು ಇದು ಟಿಪ್ಪರ್ ಇದ್ದ ಲೊಕೇಶನ್ ಉಪ್ಪಿನಗುಂಡಿ ಅಂತ ಹೇಳ್ಯಾರ. ಲೋನು ಕೂಡ ಅವೈಲೇಬಲ್ ಐತಿ. ಲೋನ್ ಮ್ಯಾಗ ಖರೀದಿ ಮಾಡ್ಕೊಂಡು ಲೋನ್ ಮ್ಯಾಗ ಕೂಡ ಖರೀದಿ ಮಾಡ್ಕೋಬೋದು. ಅಮೌಂಟ್ ಭಾಳ ಆಕೈತಿ. ಯಾವುದೇ ರೀತಿ ಆನ್ಲೈನ್ ವ್ಯವಹಾರ ಕೂಡ ಮಾಡಕ್ಕೆ ಹೋಗ್ಬೇಡ್ರಿ. ಯಾವ ವ್ಯವಹಾರದಾಗ ಸಾಕಷ್ಟು ಮೋಸ ಆಗತೈತಿ, ಪ್ರತಿಯೊಂದು ವಿಡಿಯೋದಾಗ ಹೇಳ್ತಾ ಬಂದಿದ್ದೇನೆ. ಇದು ಭಾರತ್ ಬೆಂಜಿದ ಫೈನಲ್ ರೇಟ್ ಗೆಳೆಯರೆ ಎಂಟು ಲಕ್ಷದ ನಲವತ್ತು ಸಾವಿರ ಹೇಳ್ಯಾರ. ಒಂಚೂರು ಹೆಚ್ಚು ಕಡಿಮೆ ಆಕೈತಿ. ಮತ್ತು ಈ ಥರದ್ದು ನಿಮಗೂ ಹೆಚ್ಚಿನ ಮಾಹಿತಿ ಬೇಕಾತಂದ್ರೆ ಇದೇ ವಿಡಿಯೋದಾಗ ಏಜೆಂಟ್ರ ಮೊಬೈಲ್ ನಂಬರ್ ತಿಳಿಸ್ಕೊಡ್ತೀನಿ. Seven double three eight four double eight five three eight ಈ ನಂಬರ್ಗೆ ಫೋನ್ ಹಚ್ಚಿರಂದ್ರೆ ಈ ಭಾರತ್ ಬೆಂಜದ ಹೆಚ್ಚಿನ ಮಾಹಿತಿ ಏಜೆಂಟ್ರು ಕೂಡ ನಿಮ್ಗೆ ತಿಳಿಸ್ಕೊಡಕ್ಕೆ ಪ್ರಯತ್ನ ಮಾಡ್ತಾರೆ. ಮತ್ತು ಭಾರತ್ ಬೆಂಜದ ವಿಡಿಯೋ ಕೂಡ ಇಲ್ಲಿಗೆ ಮುಗಿಸ್ತಾ ಇದ್ದೇನೆ. ಟೊಯೋಟಾ ಇಟಿಸ್ ಜಿ ಡಿ ಈ ವಾಹನ ಕೂಡ ಸೆಕೆಂಡ್ ಹ್ಯಾಂಡ್ ಮಾರಾಟಕ್ಕಿದೆ. ಮಾಡಲ್ ಎರಡು ಸಾವಿರದ ಹದಿನಾರು ಐತಿ, ಕೆ ಐವತ್ತೆರಡು ಪಾಸಿಂಗ್ ಐತಿ. ಸೆಕೆಂಡ್ ಓನರ, ಇನ್ನು ತೊಗೊಳೋರು ನೀವು third owner. All document running ಅದಾವ. ಈ ವೆಹಿಕಲ್ಸ್ ಗುಡ್ ಕಂಡೀಷನ. ಮತ್ತು ಪ್ರೈಸ ಏನು ಹೇಳ್ಯಾರಪ್ಪ ಅಂದ್ರೆ ಪ್ರೈಸ ಏನು ಹೇಳಿಲ್ಲ ಅವರ. ಫೋನ್ ನಂಬರ ಇದೇ ವಿಡಿಯೋದಾಗ ತಿಳಿಸ್ಕೊಡ್ತೀನಿ. ಫೋನ್ ಹಚ್ಚಿ ಕೇಳಿ ತಿಳ್ಕೊಂಡ ಟೊಯೋಟಾ ಕಂಪ್ನಿ ಕಾರ್ಸ್ ಕಲೆಕ್ಷನ್ ಖರೀದಿ ಮಾಡಬಹುದು. ಫೈನಲ್ ಗೆಳೆಯರದು phone number nine seven three eight five nine double save double two seven eight. ಈ ನಂಬರ್ಗೆ ಫೋನ್ ಹಚ್ಚಿ ಈ ವೆಹಿಕಲ್ಸ್ದ ಇನ್ಫಾರ್ಮೇಷನ್ ತಿಳ್ಕೊಂಡ ಖರೀದಿ ಮಾಡ್ಕೋಬೋದು.